ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಬಿಡಿಸಲಾಗಿದೆ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ. ಮೊದಲನೆಯ ಒಗಟು: ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಇಣುಕಿ ನೋಡಿದರೆ ಹನಿ ನೀರು ಇಲ್ಲ, ನಾನು ಯಾರು? ಅಂಕುಡೊಂಕಿನ ಬಾವಿಯಂತೆ, ಶಂಖಚಕ್ರದ ಬಾವಿಯಂತೆ, ಇಣುಕಿ ನೋಡಿದರೆ ಒಂದನಿನೂ ನೀರಿಲ್ವಂತೆ. ಹಾಗಾದರೆ ಯಾರಿರ್ಬೋದು? ಯಾರಿರ್ಬೋದು ನೋಡೋಣ. ಯಾರಿರ್ಬೋದು? ಉತ್ತರ ಕಿವಿ. ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಇಣುಕಿ ನೋಡಿದರೆ ಹನಿ ನೀರು ಇಲ್ಲ, ನಾನು ಯಾರು? ಉತ್ತರ ಕಿವಿ. ಮುಂದಿನ ಒಗಟು: ಅಲ್ಲಿ ಬುಳುಬುಳು, ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು, ನಾನು ಯಾರು? ಅಲ್ಲಿ ಬುಳುಬುಳು ಅಂತೆ, ಇಲ್ಲಿ ಬುಳುಬುಳು ಅಂತೆ, ಕಲ್ಯಾಣದಲ್ಲೂ ಬುಳುಬುಳು ಅಂತೆ. ಹಾಗಾದರೆ ಯಾರಿರ್ಬೋದು? ಯಾರಿರ್ಬೋದು ಇದು ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಬೀಸುವ ಕಲ್ಲು. ಅಲ್ಲಿ ಬುಳುಬುಳು, ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು, ನಾನು ಯಾರು? ಬೀಸುವ ಕಲ್ಲು. ಮುಂದಿನ ಒಗಟು: ಮುಳ್ಳಿದ್ದರೂ ಮರವಲ್ಲ, ಅಂಕೆ ಇದ್ದರೂ ಪುಸ್ತಕವಲ್ಲ, ಚಕ್ರವಿದ್ದರೂ ಗಾಡಿಯಲ್ಲ, ಗಂಟೆ ಇದ್ದರೂ ಗುಡಿಯಲ್ಲ, ಯಾರು ನಾನು? ಮುಳ್ಳಿದ್ರೂ ಮರವಲ್ವಂತೆ, ಅಂಕೆ ಇದ್ದರೂ ಪುಸ್ತಕವಲ್ವಂತೆ, ಚಕ್ರವಿದ್ದರೂ ಗಾಡಿಯಲ್ವಂತೆ, ಗಂಟೆ ಇದ್ದರೂ ಗುಡಿಯಲ್ವಂತೆ. ಹಾಗಾದರೆ ಯಾರಿರ್ಬೋದು? ಯಾರಿರ್ಬೋದು ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಗಡಿಯಾರ. ಮುಳ್ಳಿದ್ದರೂ ಮರವಲ್ಲ, ಅಂಕೆ ಇದ್ದರೂ ಪುಸ್ತಕವಲ್ಲ, ಚಕ್ರವಿದ್ದರೂ ಗಾಡಿಯಲ್ಲ, ಗಂಟೆ ಇದ್ದರೂ ಗುಡಿಯಲ್ಲ, ಯಾರು ನಾನು? ಗಡಿಯಾರ.
ಮುಂದಿನ ಒಗಟು, ಚೋಟುದ್ದ ಹುಡುಗಿ ಮಾರುದ್ದ ಜಡೆ, ನಾನು ಯಾರು? ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ ಇದೆಯಂತೆ. ಹಾಗಾದರೆ ಯಾರಿರ್ಬೋದು? ಯಾರಿರ್ಬೋದು ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಸೂಜಿ ಮತ್ತು ದಾರ. ಚೋಟುದ್ದ ಹುಡುಗಿ ಮಾರುದ್ದ ಜಡೆ, ನಾನು ಯಾರು? ಸೂಜಿ ಮತ್ತು ದಾರ. ಧನ್ಯವಾದಗಳು.